Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನಿವಾಗ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ನಾನು ನಮ್ಮ ಮನೆಯಿಂದ ಹೊರಟಾಗಲೇ 2 ಓ ಕ್ಲಾಕ್ ಆಗಿತ್ತು. ಸೊ 2 ಓ ಕ್ಲಾಕ್ ಮೇಲೆ ನಾನು ಕೆಲವೊಂದಿಷ್ಟು ಆರ್ಡರ್ಗಳನ್ನ ತಗೊಂಡಿದ್ದೆ. ಹಂಗಾಗಿ ಅದರಲ್ಲಿ ಕೂಡ ಬ್ಯುಸಿ ಆಗಿಬಿಟ್ಟೆ. ಇವಾಗ ಸ್ವಲ್ಪ ಫ್ರೀ ಆಯಿತು. ಹಂಗಾಗಿ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸ್ಯಾರಿ ಡ್ರಿಪ್ಪಿಂಗ್ ಆರ್ಡರ್ ತಗೊಂಡಿದ್ದೆ. ಇದೇ ಫಸ್ಟು ಆ್ಯಂಡ್ ಸ್ವಲ್ಪ ಲಾಸ್ಟ್ ಆರ್ಡರ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಸ್ವಲ್ಪ ದಿನ ಆರ್ಡರ್ನ ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಐರನ್ ಬಾಕ್ಸ್ ಇಟ್ಕೊಳ್ಳೋದೆಲ್ಲ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಹೆವಿ ಹೀಟ್ ಅಂತೆ. ಸೊ ಹಾಗಾಗಿ ಐರನ್ ಬಾಕ್ಸ್ ಸ್ವಲ್ಪ ದಿನ ಮಟ್ಟಿಗೆ ಅದನ್ನು ಪೆಂಡಿಂಗ್ ಬಿಡ್ತಾ ಇದ್ದೀನಿ ಸ್ಯಾರಿ ಡ್ರಿಪ್ಪಿಂಗ್ದು. ಸೊ ಇವತ್ತು ಇನ್ನೂ ಒಂದು ಆರ್ಡರ್ ಬಂದಿದೆ. ಏನಪ್ಪ ಅಂದರೆ ಸ್ಯಾರಿ ಕುಚ್ಚು. ನೋಡ್ತಾ ಇರ್ಬೋದು ಸ್ಯಾರಿ ಕುಚ್ಚು ಯಾವ ಥರ ಬಂದಿದೆ ಅಂತ. ಇದು ಕೂಡ ಆರ್ಡರ್ ಇರುತ್ತೆ. ಸೊ ನಿಯರ್ ಯಾರಾದರೂ ಇದ್ದರೆ ಆರ್ಡರ್ ಮಾಡಿ. ಬೇಬಿ ಕುಚ್ ಯಾವ ಥರ ಕಾಣಿಸ್ತದೆ ನೋಡಿ. ಕಾಂಬಿನೇಷನಲ್ಲಿ ಹಾಕಿರೋದು. ಫಸ್ಟ್ ಒಂದು ಸ್ಯಾರಿ ಆ್ಯಂಡು ಸೆಕೆಂಡ್ ಒಂದು ಸ್ಯಾರಿ. ಇಲ್ಲ, ಒಳಗಡೆನೇ ಇರಬೇಕು, ಒಳಗಡೆನೇ ಇರಬೇಕು. ಸೊ ಏನಾದರೂ ಆರ್ಡರ್ಸ್ ಇತ್ತು ಅಂತಂದರೆ, ನಿಯರ್ ಯಾರಿಗಾದ್ರೂ ನಾನು ಗೊತ್ತಿತ್ತು ಅಂತಂದರೆ ಆರ್ಡರ್ ಮಾಡ್ಕೋಬೋದು. ನೀನು ಲಕ್ಕಿ ಹುಡುಕಾಟದಲ್ಲಿದೆಯಾ? ಫ್ರೆಂಡ್ಸ್, ಅಕ್ಕ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದೆ. ಬಟ್ ಲಕ್ಕಿ ಮಿಸ್ ಆಗಿದ್ದಾನೆ, ಅದಕ್ಕೆ ಹುಡುಕಾಡ್ತಿದ್ದಾರೆ. ಅವ್ನು ನಿನ್ನ ಮೇಲೆ ಭಯ ಪಟ್ಕೊಂಡ್ಬಿಟ್ಟು ಅವನೇ ಕಣ, ಹೋಗಿ ಹಿಂದೆ ಬರಲ್ಲ.
ಎಷ್ಟು ಗಂಟೆ ಆಯಿತು ಟೈಮು?
ಟೈಮ್ ಬಂದು 5:30, 5 ನಿಮಿಷ ಬಂತು ಅಂದರೆ ಟೈಮ್ ಆಯಿತು. ಸೊ ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವೇ ನೋಡ್ಬೋದು. ಸೊ ಕೆಲವರು ಹೊಸಬ್ರು ಯಾರಾದರೂ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದು ಅಂದರೆ ಪ್ಲೀಸ್ ಪಕ್ಕದಲ್ಲೇ ಕಾಣುವಂಥ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೂಡ ಮಾಡಿ. ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಬಿ ಕುಚ್ಚು ಯಾವ ಥರ ಬಂದಿದೆ ಅಂತ. ಸೊ ಕಲರ್ ಕಾಂಬಿನೇಷನ್ ಇದು ಪಿಂಕ್ ಆ್ಯಂಡ್ ಗ್ರೀನ್ ಇದೆ. ಸೊ ನಾವು ಪಿಂಕ್ ಆ್ಯಂಡ್ ಗ್ರೀನೆಲ್ಲ ಕುಚ್ಚನ್ನು ಹಾಕಿದ್ದೇವೆ. ಸೊ ಇದು ಬಂದು orange colour and gold highlight ಆಗಿತ್ತು. ಇಲ್ಲೆಲ್ಲ ಶೈನಿಂಗ್ ಎಲ್ಲ ಗೋಲ್ಡ್ ಆಯಿತು. ಹಂಗಾಗಿ ಆರೆಂಜ್ ಅಷ್ಟು ಪರ್ಫೆಕ್ಟಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ಗೋಲ್ಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಕುಚ್ಚು ಹಾಕಿದ್ದೀವಿ. ಸೊ ಕುಚ್ಚು ಆರ್ಡರ್ಸ್ ಇತ್ತು ಅಂದರೆ, ಸ್ಯಾರಿ ಡ್ರಿಪ್ಪಿಂಗ್ ಆರ್ಡರ್ಸ್ ಇತ್ತು ಅಂದರೆ, ಮೇಕಪ್ ಆರ್ಡರ್ಸ್ ಇತ್ತು ಅಂತಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತವಾಗ್ಲೂ ನಾವು ಆರ್ಡರನ್ನು ತಗೊಳ್ತೀವಿ. ಸೊ ಯಾವುದಿಲ್ಲ ಅಂತ ಅನ್ನೋಂಗಿಲ್ಲ. ಮೇಕಪ್ ಬೇಕು ಅಂದರೆ ಬೇಸಿಕ್ ಮೇಕಪ್ಪು 3000ಇಂದನೂ ಕೂಡ ಇದೆ. ಸೊ ಸಿಂಪಲ್ ಮೇಕಪ್ಪು 3000ಇಂದ ಹಿಡಿದು ನೀವು ಪ್ರೈಸ್ ಇದೆ ಜಾಸ್ತಿನೂ, ಅಂದರೆ ಸ್ಟಾರ್ಟಿಂಗು 3000ಇಂದನೂ ಕೂಡ ಇದೆ ನಮ್ಮ ಹತ್ರ. ಸೊ DM ಮಾಡಿ ಆ್ಯಂಡ್ ನಮ್ಮ ಲೋಕಲ್ ಯಾರ್ಯಾರಿಗೆ ಗೊತ್ತೋ ಅವರು DM ಮಾಡಿ. ಆ್ಯಂಡ್ ಮಂಡ್ಯ, ಈ ಥರ ಶ್ರೀರಂಗಪಟ್ಟಣ, ಮೈಸೂರು ಇಷ್ಟು ಹೋಗ್ಬೋದು ಅಷ್ಟೇ ಮ್ಯಾಕ್ಸಿಮಮ್ ನಾವು. ಅದರಿಂದ ಆಚೆಗೆ ಯಾವುದೂ ಆರ್ಡರ್ಗಳನ್ನ ತಗೊಳ್ತಾ ಇಲ್ಲ. ಸ್ಯಾರಿ ಡ್ರಿಪ್ಪಿಂಗ್ ಆರ್ಡರು ನಾನು ಔಟ್ಸೈಡ್ ಕೂಡ ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು. ಸೊ ಔಟ್ಸೈಡು ಕೂಡ ತುಂಬ ಜನ ಕೇಳ್ತಾಯಿದ್ರು. ಸೊ ನಾನು ಮಂಡ್ಯದಲ್ಲೇ ಇದ್ದರೆ ಏನೋ ಒಂದು ಡೆಲಿವರಿ ಮಾಡೋಕ್ಕೆ ತುಂಬ ಅನುಕೂಲ ಆಗ್ತಾಯಿತ್ತು. ಬಟ್ ನಾನು ಶಿವರ ಮನೇಲಿದ್ದಾಗ ಅಲ್ಲಿಂದ ವೆಹಿಕಲಲ್ಲಿ ಬಂದು ಇಲ್ಲಿ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ಯಾರಿ ಡ್ರಿಪ್ಪಿಂಗ್ ಆರ್ಡರ್ನ ಸದ್ಯಕ್ಕೆ ನಾನು ಲೋಕಲಲ್ಲಿ ನಮ್ಮ ಮನೆಗೆ ತಂದುಕೊಟ್ಟು ಯಾರಾದರೂ ಮಾಡಿಸ್ಕೊಳ್ಳೋರಿತ್ತು ಸ್ಯಾರಿ ಡ್ರಿಪ್ಪಿಂಗ್ ಅಂದರೆ ತೊಗೊಳ್ತೀನಿ. ಇಲ್ಲಾಂದರೆ ಸದ್ಯಕ್ಕೆ ಇವಾಗ ಆನ್ಲೈನ್ದು ಮಾಡ್ತಾಯಿಲ್ಲ, ಬೇಡ ಈಗಲೇ ಮಾಡೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಇನ್ನು ಸ್ಯಾರಿ ಕುಚ್ಚು ಕೂಡ ಎಲ್ಲ ನೀವು ಯಾವ ರೀತಿ ಡಿಸೈನ್ ಕಳಿಸ್ತೀರಾ ಆ ಡಿಸೈನಲ್ಲಿ ನಾವು ಸ್ಯಾರಿ ಕುಚ್ಚನ್ನ ಹಾಕ್ಕೊಡ್ತೀವಿ. ಆ್ಯಂಡ್ ಸ್ಯಾರಿ ಡ್ರಿಪ್ಪಿಂಗ್ ಮೇಕಪ್ ಇಷ್ಟೇ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಸಬ್ಸ್ಕ್ರೈಬ್ಗೆ ನಾನು ಡಿಸ್ಕೌಂಟು ಕೂಡ ಮಾಡ್ಕೊಳ್ತೀನಿ. ಆ್ಯಂಡ್ <laughs> ನನಗೇನೋ ಒಂಥರ ಖುಷಿ ಆಗುತ್ತೆ, ಏನಪ್ಪ ಅಂದರೆ ಯಾವುದನ್ನು ಕೂಡ ಪೆಂಡಿಂಗ್ ಉಳಿಸ್ದೆ. ಸೊ ನಮಗೆ ಏನೇನು ಬೇಕು ಅಂದ್ಬಿಟ್ಟು ಕಲ್ತ್ಕೊಳ್ಳೋಣ ನಾನು ಇದರಲ್ಲಿ ಕಲ್ತ್ಕೊಂಡಿದ್ದಕ್ಕೆ. ಸೊ ಇದು ಸ್ವಲ್ಪ ವರ್ಕಾಗೂ ಕೂಡ ನನಗೆ ಯೂಸ್ ಆಗ್ತಿದೆ ಅನ್ನೋ ರೇಂಜಿಗೆ ಫೀಲ್ ಆಗ್ತಿದೆ. ಸೊ ನಾನು ಕೆಲವೊಂದು ಟೈಮಲ್ಲಿ ಕೆಲ್ಸಕ್ಕೆ ಹೋಗ್ದಿರೋ ಸಿಚುವೇಷನಲ್ಲಿ ಕೆಲವೊಂದಿಷ್ಟು ಆರ್ಡರ್ಸ್ಗಳು ಬಂತು ನಂಗೆ, ಆರ್ಡರ್ಸ್ ಮೇಲೆ ಆರ್ಡರ್ಸ್ಗಳು ಬಂತು. ಆವಾಗ ಫೈನಾನ್ಸಿಯಲಿ ನನಗೆ ತುಂಬ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಕಲ್ತಿದ್ದಕ್ಕೆ ನನಗೆ ಯೂಸು ಕೂಡ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಸೊ ನಾನು ಆಪ್ಷನಲ್ಲು ನನಗೆ ನಾನು ಮಾಡ್ಕೊಳ್ಳೋಕ್ಕೆಲ್ಲನೂ ಕಲ್ತ್ಕೋಬೇಕು ಅಂತ ಕಲ್ತ್ಕೊಂಡಿದ್ದು, ಬಟ್ ಅದು ಯೂಸು ಕೂಡ ಆಯಿತು. ಲಕ್ಕಿ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ನಾನಿವಾಗ ಕೆಲಸಕ್ಕೆ ಅಂತ ಬರ್ತಾಯಿಲ್ಲ, ನಿಮಗೂ ಗೊತ್ತು. ಆ್ಯಂಡ್ ಅತ್ತೆಗೆ ಹುಷಾರು ಇಲ್ಲದೆ ಇರೋದಕ್ಕೆ. ಬಟ್ ಏನಾದರೂ ಒಂದು ಆರ್ಡರ್ಸ್ಗಳು ಬಂತು ಅಂದಾಗ ನನಗೆ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಈಗ ಶಿವು ಅವರ ಸಿಸ್ಟರ್ ಕೂಡ ಮನೇಲೇ ಇದ್ದಾರೆ. ಆ್ಯಂಡ್ ಲೇಕು ಗೊತ್ತಲ್ಲ, ಸೊ ಮನೇಲೇ ಇರೋದ್ರಿಂದ ನಾನು ಒಂದು 3-4 ಡೇಸಿಂದ ರೆಗ್ಯುಲರ್, ಒಂದು 3 ಡೇಸಿಂದ ರೆಗ್ಯುಲರ್ ಆರ್ಡರ್ಗಳನ್ನ ತಗೊಳ್ತಾ ಇದ್ದೀನಿ. ಸೊ ಯಾವಾಗಲೂ ರೆಗ್ಯುಲರ್ ಆರ್ಡರ್ಸ್ ಬರಲ್ಲ ನನಗೆ, ಅಂದರೆ ಸೀಸನ್ ಟೈಪ್ ಆಗಿಬಿಡುತ್ತೆ. ಕೆಲವರು ಇವಾಗ ಸೀಸನ್ ಇತ್ತು ಅಂದಾಗ ಹೆವಿ ರಿಸ್ಕ್, ನನಗೆ ಬೇಡ ಅನ್ನೋಷ್ಟು ಆರ್ಡರ್ಸ್ ಬರುತ್ತೆ. ಇನ್ನೊಂದು ಕೆಲವೊಂದು ಟೈಮಲ್ಲಿ ಸ್ವಲ್ಪ 1 ವೀಕ್ 2 ವೀಕ್ಸ್ ಡಿಲೇ ಆಗಿಬಿಡುತ್ತೆ ಆರ್ಡರ್ ಬರೋದು. ಬಟ್ ಈ ಸಲ ತುಂಬ ಆರ್ಡರ್ಸ್ಗಳು ಬಂದಿತ್ತು, 15 ಡೇಸಿಂದ ತುಂಬ ಆರ್ಡರ್ಸ್ಗಳಿತ್ತು. ಬಟ್ ನಾನೇ ಮಾಡ್ಕೊಂಡು ಆರ್ಡರ್ಸ್ನ ತೊಗೊಂಡಿರಲಿಲ್ಲ. ಬಟ್ ಇವಾಗ ಒಂದು 3 ಡೇಸಿಂದ ತುಂಬ ಆರ್ಡರ್ಸ್ಗಳು ಬಂತು. ಆ್ಯಂಡ್ ಫೈನಾನ್ಸಲ್ಲಿ ನನಗೂ ಕೂಡ ತುಂಬ ಹೆಲ್ಪ್ ಆಯಿತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಲ್ತಿದ್ದಕ್ಕೆ ಏನು ಲಾಸ್ ಏನೂ ಆಗಲಿಲ್ಲ ನನಗೆ. ಅದಕ್ಕೆ ಯಾವಾಗಾದರೂ ಫ್ರೀ ಟೈಮಲ್ಲಿ ಸ್ಯಾರಿ ಡ್ರಿಪ್ಪಿಂಗ್ ಆ್ಯಂಡ್ ಮೇಕಪ್, ಸ್ಯಾರಿ ಕುಚ್ಚುಗಳು ಇವನ್ನೆಲ್ಲ ಕಲ್ತ್ಕೊಂತು ಅಂತಂದರೆ, I mean ಬೇರೆಯವ್ರಿಗೆ ನೀವು ಅಟೆಂಡ್ ಮಾಡಲಿಲ್ಲ ಅಂತಂದರೂ ನಮಗೆ ನಾವು ಮಾಡ್ಕೋಬೋದು. ಇವಾಗಿನ ಇದ್ರಲ್ಲಿ ಏನಪ್ಪ ಅಂದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೇ 500 ಸಮಥಿಂಗ್ ತೊಗೊಳ್ತಾ ಇದ್ದಾರೆ. ಸೊ ಅದು ಸೇವ್ ಮಾಡ್ಕೋಬೋದು. ಸ್ಯಾರಿ ಕುಚ್ಚು 300 ಎಬೋ, ಅದಕ್ಕಿಂತ ಕಡಿಮೆ ಅಂತೂ ಇಲ್ಲ. ಬೇಬಿ ಕುಚ್ಚೇ 300 ಎಬೋ. ಫ್ರೆಂಡ್ಸ್, ಯಾವುದೋ ಕಾಲ್ ಬಂತು, ಹಂಗೆ ವಿಡಿಯೋ ಕಟ್ಟಾಗೋಯ್ತು. ಸೊ ನಾನು ಇದನ್ನು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಹೌಸ್ ವೈಫ್ ಯಾರಾಗಿರ್ತೀರ ಅವ್ರಿಗೆ ಇದು ನಿಮಗೆ ಫೈನಾನ್ಸಲ್ಲಿ ತುಂಬ ಹೆಲ್ಪ್ ಮಾಡತ್ತೆ. ಸೊ ಹಾಗಾಗಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಆದಷ್ಟು ಮನೇಲಿದ್ದಾಗ ಇವಾಗ ಏನಪ್ಪ ಅಂದರೆ ಆನ್ಲೈನ್ ಕ್ಲಾಸಸ್ ಎಲ್ಲ ಬಂದಿದೆ, ಎಲ್ಲ ಫೀಲ್ಡಲ್ಲೂ ಕೂಡ ಆನ್ಲೈನ್ ಕ್ಲಾಸಸ್ ಇದೆ. ಸೊ ಮೇಕಪ್ಪಲ್ಲಿ ಆನ್ಲೈನ್ ಕ್ಲಾಸಸ್ ಇದೆ, ಸ್ಯಾರಿ ಕುಚ್ಚಲ್ಲಿ ಕೂಡ ಆನ್ಲೈನ್ ಕ್ಲಾಸಸ್ ಇದೆ, ಫ್ಯಾಷನ್ ಡಿಸೈನಿಂಗಲ್ಲಿ ಕೂಡ ಆನ್ಲೈನ್ ಕ್ಲಾಸಸ್ ಇದೆ, ಸ್ಯಾರಿ ಡ್ರಿಪ್ಪಿಂಗಲ್ಲಿ ಕೂಡ ಆನ್ಲೈನ್ ಕ್ಲಾಸಸ್ ಇದೆ. ಸೊ ನೀವು ಎಲ್ಲನೂ ಅಟೆಂಡ್ ಮಾಡ್ಕೊಳ್ತು ಅಂತಂದರೆ ಫೀಸ್ ವೈಸು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಸೊ ನೀವು ಅಟೆಂಡ್ ಮಾಡ್ಕೊಳ್ತು ಅಂತಂದರೆ ನಿಮಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ. ಸೊ ನಿಮ್ಗೆ ಅಷ್ಟು ಆಗಲಿಲ್ಲ ಅಂತಂದಾಗ ಈಗ ಯೂಟ್ಯೂಬಲ್ಲಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ಹೇಳ್ಕೊಡ್ತಾರೆ. ಸೊ ಅವು ಸಪ್ರೇಟ್ ಇವಾಗ ಮಾಮೂಲಿ ಯೂಟ್ಯೂಬ್ ಚಾನಲ್ಗಳೇ ಇದೆ. ಸೊ ಸ್ಯಾರಿ ಕುಚ್ಚು ಅಂತ ಹೊಡಿತು ಅಂದರೆ ಅವು ಯೂಟ್ಯೂಬ್ ಚಾನಲ್ಗಳು ಬರೀ ಪರ್ಟಿಕ್ಯುಲರ್ ಸ್ಯಾರಿ ಕುಚ್ಚದೆ ತುಂಬ ಅಂದರೆ ತುಂಬ ಸಿಗುತ್ತೆ. ಆ್ಯಂಡ್ ಫ್ಯಾಷನ್ ಡಿಸೈನಿಂಗ್ ಅಂತ ಟೈಪ್ ಮಾಡ್ತು ಅಂದರೆ full fashion designing step by step machine ಕೂಡ ಹ್ಯಾಂಡ್ಲ್ ಮಾಡೋಕ್ಕೆ ಬರದೇ ಇರೋರ್ಗೂ ಕೂಡ ಕಲಿಸ್ಕೊಡೋ ಥರ ಪ್ರತಿಯೊಂದು ವೀಡಿಯೋ ಮಾಡೋ ಹಾಕಿರ್ತಾರೆ. ಸೊ ಎಲ್ಲ ಫೀಲ್ಡಲ್ಲೂ ಕೂಡ ಈಗ ಯೂಟ್ಯೂಬ್ ಚಾನಲ್ಗಳಿದೆ ಕನ್ನಡದಲ್ಲಿ. ಸೊ ನೀವು ಮನೇಲೇ ಕೂತ್ಕೊಂಡು ಆರಾಮಾಗಿ ಕಲಿಬೋದು ಯೂಟ್ಯೂಬ್ ನೋಡಿಕೊಂಡು. ಸೊ ಟೈಮ್ ವೇಸ್ಟ್ ಮಾಡದೆ ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಎಲ್ಲದರಲ್ಲೂ ಪರ್ಫೆಕ್ಟ್ ಅಂತ ಹೇಳಲ್ಲ. ಸೊ ಕಲಿತಾ ಕಲಿತಾ ಪರ್ಫೆಕ್ಟ್ ಆಗ್ಬೋದು. ನಾನು ಎಲ್ಲನೂ <laughs> ಟ್ರೈನಿಂಗ್ ತೊಗೊಂಡಿದ್ದೀನಿ, ಬಟ್ ಎಲ್ಲ ಪರ್ಫೆಕ್ಟ್ ಅಂತ ಹೇಳಲ್ಲ. ಬಟ್ ತಕ್ಕ ಮಟ್ಟಿಗೆ ನಾನು ಅಟೆಂಡ್ ಮಾಡ್ತೀನಿ. ಬಟ್ ಯಾರ ಕೈಲೂ ಫ್ಲಾಪ್ ಅಂತ ಹೇಳ್ಸ್ಕೊಂಡಿಲ್ಲ. ಅಟೆಂಡ್ ನನಗೆ ಒಂದು ಸ್ವಲ್ಪ ಸ್ಯಾಟಿಸ್ಫೈ ಆಗೋ ರೀತಿ ಅಟೆಂಡ್ ಮಾಡಿಕೊಡ್ತೀನಿ ಆ್ಯಂಡ್ ಖುಷಿನೂ ಕೂಡ ಆಗುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಗರ್ಲ್ಸ್ಗೆ ಆ್ಯಂಡ್ ವುಮೆನ್ಸ್ಗೆ ನನ್ನ ಕಡೆಯಿಂದ, Arpitha Shivakumar ಕಡೆಯಿಂದ ಒಂದು ಸ್ಮಾಲ್ ಟಿಪ್ಸ್ ಅಷ್ಟೇ. ಸೊ ಈ ಟಿಪ್ಸ್ ಏನಾದ್ರು ಇಷ್ಟ ಆಯಿತು ಅಂದರೆ ನಂಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಸ್ಯಾರಿ ಕುಚ್ಚು ಹೇಗಿದೆ ಅಂತ ಕೂಡ ತಿಳಿಸಿ. ಸೊ ಡ್ರಿಪ್ಪಿಂಗ್ ಮಾಡೋ ವೀಡಿಯೋನು ಕೂಡ ಆದಷ್ಟು ಬೇಗನೆ ಹಾಕ್ತೀನಿ. ರೆಗ್ಯುಲರ್ ವೀಡಿಯೋ ಬರ್ತಾಯಿಲ್ಲ ಬರ್ತಾಯಿಲ್ಲ ಅನ್ನೋ ಕಂಪ್ಲೇಂಟು ರೆಗ್ಯುಲರ್ ಇದ್ದೇ ಇದೆ. ಬಟ್ ನಾನು ಮಾಡಬೇಕು ಮಾಡಬೇಕು ವೀಡಿಯೋನ ಅಂತ ಅಂದ್ಕೊಂಡ್ರು ಸ್ವಲ್ಪ ಹಾಗೆ ಹೀಗೆ ಡಿಲೇ ಆಗಿಬಿಡ್ತಾ ಇದೆ. ಸೊ ಅಪ್ಲೋಡಿಂಗ್ ಟೈಮ್ ಕೂಡ ನಂದು ಬೇಜಾನ್ ತಗೊಳ್ತಾ ಇದೆ, ಯಾಕೆ ಏನಂತ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಇವಾಗ ಪ್ರೆಸೆಂಟ್ 1 ಮಂತಿಂದ ವ್ಯೂಸ್ ಕಮ್ಮಿ ಆಗಿಬಿಟ್ಟಿದೆ. ಇದು ನನ್ನ ಪ್ರಾಬ್ಲಮ್ ಅಷ್ಟೇ ಅಲ್ಲ. ಸೊ ಯೂಟ್ಯೂಬ್ ಚಾನಲ್ ಯಾರ್ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೋ ಎಲ್ಲರ ಪ್ರಾಬ್ಲಮ್ ಕೂಡ. ಸೊ ಅದು ಆಟೋಮೆಟಿಕ್ಕು ಅಪ್ಡೇಟ್ ಆದಮೇಲೆ ಸರಿ ಹೋಗುತ್ತೆ. ಸೊ ಹಾಗಾಗಿ ನನ್ನ ವೀಡಿಯೋ ಕೆಲವ್ರಿಗೆ ರೀಚ್ ಆಗ್ತಾಯಿಲ್ಲ. ಸೊ ಅದಕ್ಕೆ ಹೇಳ್ತಿರೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಆ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಸೊ ಆ ನೋಟಿಫಿಕೇಷನ್ ಮುಖಾಂತರ ನೀವು ನನ್ನ ವೀಡಿಯೋನ ನೋಡ್ಬೋದು. ಈಗ ವೀಡಿಯೋ ಸ್ವಲ್ಪ ಯೂಟ್ಯೂಬಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಸಜೆಷನ್ ಅಂತ ಬರುತ್ತಲ್ಲ, ಸಜೆಷನ್ ಕೊಡ್ತಾ ಇಲ್ಲ. ಸೊ ನೋಟಿಫಿಕೇಷನ್ನ ಯೂಟ್ಯೂಬ್ ಕಡೆಯಿಂದ ಒಂದು ಮಂತಿಂದ ಅಂತ ಅನಿಸುತ್ತೆ. ಸೊ ಹಾಗಾಗಿ ವೀಡಿಯೋ ಹಾಕ್ತಾಯಿದ್ರು ಕೆಲವರು ವೀಡಿಯೋ ನೋಡಿದಂಥ ಮೆಸೇಜ್ ಹಾಕ್ತೀರಾ ಇನ್ಸ್ಟಾಗ್ರಾಮಲ್ಲಿ, ಯಾಕೆ ವೀಡಿಯೋ ಬರ್ತಾಯಿಲ್ಲ ಅಂತ. ನಾನು ಸೀರಿಯಸ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ನಿಮಗೆ ನೋಟಿಫಿಕೇಷನ್ ಬರ್ತಾಯಿಲ್ಲ. ಆ ರೀಸನಿಂದ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಿಮಗೇನೆ ಗೊತ್ತಾಗುತ್ತೆ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ನಾನು ಶಿವವ್ರು ಬಂದಮೇಲೆ ಹೋಗ್ಬೇಕು. ಇವಾಗ ಆಲ್ರೆಡಿ ಸಂಜೆ ಆಗಿಬಿಟ್ಟಿದೆ ಅಲ್ವಾ. ಇವಾಗ ಇನ್ನೂ ಒಂದು ಆರ್ಡರ್ ಇದೆ ಅಂತ ಹೇಳಿದ್ರು, ನೋಡೋಣ. ನನಗೆ ಸ್ವಲ್ಪ ತಲೆ ನೋವ್ತಾ ಇದೆ. ಆರ್ಡರ್ ಬಂತು ಅಂದರೆ ಇದೆ ಅಂತ ಹೇಳಿದ್ದಾರೆ, ಬಂತು ಅಂದರೆ ತೊಗೊಳ್ತೀನಿ. ಯಾಕಂದರೆ ಇವತ್ತೇ ಲಾಸ್ಟ್ ಮಾಡೋದು ಐರನ್ದು ಸ್ಯಾರಿ ಡ್ರಿಪ್ಪಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದು ಅಟ್ಲೀಸ್ಟ್ 1 ಮಂತ್ 2 ಮಂತ್ಸ್ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತಲ್ವಾ ಅಂದ್ಬಿಟ್ಟು ಅದೊಂದೇ ಆರ್ಡರ್ ಏನಕ್ಕೆ ಪೆಂಡಿಂಗ್ ಬಿಡೋದು ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ನಾವು ನೈಟ್ ಶೋಗೆ ಹೋಗೋಣ ಮೂವಿಗೆ ಅಂತ ಅಂದ್ಕೊಂಡ್ವಿ. ಉಪಾಧ್ಯಕ್ಷಕ್ಕೆ ಹೋಗೋದ ಅಂತ ಅಂದ್ಕೊಂಡ್ವಿ. ಸೊ ಅದು ಆಲ್ರೆಡಿ ಫೋನಲ್ಲಿ ನೋಡಿದ್ರಂತೆ, ಆದ್ರೂ ಥಿಯೇಟರಲ್ಲಿ ನೋಡೋದು ತುಂಬ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲಾಂದ್ರೂ ಒಂದು 3 ಥಿಯೇಟರ್ ನೋಡಿದ್ವಿ, ಯಾವುದೂ ಕೂಡ ನೈಟು ಶೋ ಇರಲಿಲ್ಲ. ಬೇಜಾರು ಕೂಡ ಆಯಿತು. ಮೂವಿಗೆ ಅಂದ್ಕೊಂಡೆ ಪ್ಲ್ಯಾನ್ ಮಾಡಿಕೊಂಡೆ ಬಂದ್ವಿ. ನಾನು ಮತ್ತು ಶಿವು ಹಾಗೆ ಲೇಕು 3 ಜನನೂ ಬಂದ್ವಿ. ಬಟ್ ಬಂದಮೇಲೆ ಇಲ್ಲಿ ಬೇರೆ ಮೂವಿ ಅಂತ ಗೊತ್ತಾಯಿತು. ಆ್ಯಂಡ್ ನೈಟ್ ಶೋ ಇರಲಿಲ್ಲ, ಮಾರ್ನಿಂಗ್ ಆ್ಯಂಡ್ ಆಫ್ಟರ್ನೂನ್ ಅಷ್ಟೇ ಇದ್ದಿದ್ದು ಗುರುಶ್ರೀ ಥಿಯೇಟರಲ್ಲೂ ಕೂಡ. ಮಂಡ್ಯದಲ್ಲಿ ಒಂದು 3 ಥಿಯೇಟರ್ ಏನೋ ಇದೆ. ಆ್ಯಂಡ್ ನನಗೆ ಗೊತ್ತಿರೋ ಹಾಗೆ ಇನ್ನೂ ಒಂದು 2-3 ಎಕ್ಸ್ಟ್ರಾ ಇರ್ಬೋದು. ಬಟ್ ತುಂಬ ಆಪ್ಷನ್ ಏನು ಸಿಗೋಲ್ಲ. ನೆಕ್ಸ್ಟ್ ನಾವು KFCನಾದರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು KFCಗೆ ಬಂದ್ವಿ. ಇದು ಸಡನ್ಲಿ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಮೂವಿ ಕ್ಯಾನ್ಸಲ್ ಆಯ್ತಲ್ಲ, ಹಾಗಾಗಿ KFC ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಬಂದು ನಮಗೆ ಏನೇನು ಬೇಕೋ ಅದನ್ನು ಆರ್ಡರ್ ಮಾಡಿಕೊಂಡು ತಿನ್ಕೊಂಡು ನೈಟು ಮನೆಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಸೊ ನಾನು ಇದೇ ವಿಡಿಯೋನ ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ.
ಹಾಗಾಗಿ ಅಕ್ಕನ ಪಾರ್ಲರ್ ಹತ್ರನೂ ಕೂಡ ಬಂದೆ. ಅಕ್ಕ ಏನೋ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಸೊ ಇವಾಗ ಟೈಮ್ ಬಂದು ಆಫ್ಟರ್ನೂನ್. ನಾನು ಸ್ವಲ್ಪ ನೈಲ್ಸ್ ಶೇಪ್ ಕೊಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೀನ್ ಕಲರ್ ನೈಲ್ ಪಾಲಿಶ್ ಕೂಡ ಹಾಕಿದೆ. ಕೈದೇನು ಶೇಪ್ ಕೊಡಲ್ಲ ಇವಾಗ. ಏನೋ ಶೇಪ್ ಕೊಡೋಕೆ ಹೋಯ್ತು ಅಂದರೆ ಉಗುರುಗಳು ಮತ್ತೆ ಕಟ್ಟಾಗ್ಬಿಡುತ್ತೆ. ಸೊ ನನಗೆ ಬೆಳೆಯಲ್ಲ ಅಷ್ಟಾಗಿ. ಇಷ್ಟು ಬಂದಿರೋದೇ ಹೆಚ್ಚು ಫ್ರೆಂಡ್ಸ್. ಇದ್ರ ಮೇಲೆ ಏನಾದರೂ ಬೆಳ್ಸೋಕೆ ಹೋಯ್ತು ಅಂದರೆ ಫುಲ್ ಕಟ್ಟಾಗ್ಬಿಡುತ್ತೆ. ಸೊ ಕಾಲುಗುರುಗಳಿಗೆ ಶೇಪ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಇವತ್ತಿನ ನನ್ನ ರೊಟೀನ್ ಹೇಗೆ ಕಂಪ್ಲೀಟ್ ಆಗೋದೆ ಅಂತ ಗೊತ್ತಿಲ್ಲ. ಸೊ ಶಿವವ್ರು ಬರೋವರೆಗೂ ವೆಯ್ಟ್ ಮಾಡೋದಿದ್ರೆ ಮಾಡ್ತೀನಿ, ಇಲ್ಲಂತಂದರೆ ಆಫ್ಟರ್ನೂನ್ ಮೇಲೆ ಮನೆಗೆ ಹೊರಡ್ತೀನಿ. ಸೊ ಹೇಗಾಗುತ್ತೆ ಹಾಗೆ. ನನ್ನ ಕೆಲಸ ಏನಾದ್ರು ಬೇಗ ಮುಗೀತು ಅಂತಂದರೆ ಆಫ್ಟರ್ನೂನ್ ಮೇಲೆ ಹೊರಡ್ತೀನಿ. ಇಲ್ಲ ಏನಾದ್ರು ಕೆಲಸ ಹೊಸ ಪೆಂಡಿಂಗ್ ಉಳ್ಕೊಳ್ತು ಅಂದರೆ ಶಿವವ್ರು ಬಂದಮೇಲೆ ಒಟ್ಟಿಗೆ ಶಿವವ್ರ ಜೊತೆ ಹೋಗ್ತೀನಿ.
ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ನಾನು ಇವಾಗ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ
ಅರ್ಧ ತೆಗೆದು
ಹಾಂ,
ಅರ್ಧ ತೆಗೆದು ಒಂಚೂರು ತೆಗೆದು
ನನ್ನ ಹೇರ್ ಸ್ಟ್ರೈಟ್ನಿಂಗ್ ಇದೆ. ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಹೇರು ಸ್ಟ್ರೈಟ್ನಿಂಗೇ ಇದೆ ಸ್ವಲ್ಪ ಮಾತ್ರ.
ಎರಡು ತಕ್ಕ.
ಬಟ್ ಆದ್ರೂ ಪಾರ್ಲರಲ್ಲಿದ್ದಾಗ ನನಗೆ ಯಾವಾಗಲೂ ಅನ್ಸೋದು ನನ್ನ ಹೇರ್ನ ಸ್ವಲ್ಪ ಇನ್ನೂ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು ಅಂತ. ಸೊ ನಾನು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಯಾಕೆ ಸ್ಟ್ರೈಟ್ನಿಂಗ್ ಮಾಡೋಕ್ಕೂ ಮೊದಲೇ ನನ್ನ ಹೇರ್ ಈ ಥರ ಇದೆ. ಅಂದರೆ ಜಾಸ್ತಿ ನನ್ನ ಹೇರು ಫುಲ್ಲು ಸ್ಟ್ರೈಟ್ನೂ ಅಲ್ಲ, ಫುಲ್ಲು ಕರ್ಲಿನೂ ಅಲ್ಲ, ಮೀಡಿಯಮ್. ಅಂದರೆ ಒಂದು 85% ಸ್ಟ್ರೈಟ್ನಿಂಗ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾವಾಗಾದ್ರೂ ಅನ್ನಿಸ್ದಾಗ ಫ್ರೆಂಡ್ಸ್, ಈ ಥರ ನನಗೆ ಜಾಸ್ತಿ ಡೀಪಾಗಿ ಮಾಡಬೇಕು ಅಂತಲೇ ಏನಿಲ್ಲ, ಒಟ್ಟಿಗೆ ಈ ಥರ ಮಾಡಿಬಿಡ್ಬೋದು. ಫ್ರೆಂಡ್ಸ್, ಡೀಪಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನಾನು ಈ ಥರ ಒಟ್ಟಿಗೆ ಮಾಡಿಬಿಡ್ತೀನಿ. ಫ್ರೆಂಡ್ಸ್, ಇತ್ತೀಚೆಗಂತೂ ಹೇರ್ ಫಾಲ್ಸು ತುಂಬ ಆಗ್ತಾಯಿದೆ, ಏನು ಚೇಂಜಸ್ ಆಗ್ತಿದೆ ಅಂತ ಗೊತ್ತಿಲ್ಲ. ಒಂದು ವೀಕಿಂದ ಹೇರ್ ತುಂಬಾ ಹೇರ್ ಫಾಲ್ಸ್ ಆಗ್ತಾಯಿದೆ. ಸೊ ರೀಸನ್ ಏನು ಅಂತ ಗೊತ್ತಿಲ್ಲ. ಸೊ ನಂದು ಯಾವಾಗಲೂ ಅಷ್ಟೊಂದೇನು ಹೇರ್ ಹೋಗ್ತಾ ಇರಲಿಲ್ಲ, ಬಟ್ ಇವಾಗ ಒಂದು ವೀಕಿಂದ ಹೇಳೋಂಗೆ ಇಲ್ಲ ಫ್ರೆಂಡ್ಸ್, ಫುಲ್ಲು ಹೋಗ್ತಿಲ್ಲ. ಬೇಜಾರಾಗುತ್ತೆ ಹೇರ್ಗೆ ಏನಾದರೂ ಹೇರ್ ಫಾಲ್ಸ್ ಹತ್ರ ಈ ಥರ ಆಯಿತು ಅಂದರೆ. ನೋಡ್ತಾ ಇರ್ಬೋದು ಎಷ್ಟು ತಿನ್ನಾಗ್ಬಿಟ್ಟಿದೆ ಅಂತ. ಲಾಸ್ಟ್ ಟೈಮ್ ಹೇರ್ ಕಟ್ ಮಾಡಿಸ್ದಾಗಲೂ ಈಗೂ ಸ್ವಲ್ಪ ಸ್ಟ್ರೈಟ್ನಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನನ್ನ ಹೇರ್ ಸ್ಟೈಲ್ ಇಷ್ಟನೇ, ಜಾಸ್ತಿ ಡೀಪಾಗಿ ಏನು ಮಾಡಲ್ಲ. ಫೈನಲಿ ಹೇರ್ ಸ್ಟೈಲ್ ಆಯಿತು, ಸಾರಿ ಹೇರ್ ಸ್ಟ್ರೈಟ್ನಿಂಗ್ ಆಯಿತು. ಫ್ರೆಂಡ್ಸ್, ಇನ್ನೂ ನೀಟಾಗಿ ಮಾಡ್ಕೊಳ್ತಾ ಇದೆ. ಸೊ ಈ ಬಿಸಿಲು ಟೈಮಲ್ಲಿ ಇರೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಬಿಸಿಲಪ್ಪ, ಹೊರಗಡೆ ಹೋಗೋಕ್ಕೂ ಆಗಲ್ಲ. ಫ್ಯಾನ್ ಹಾಕಿದ್ರೂ ಕೂಡ ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಹೇರ್ ಫಾಲ್ಸ್ ಎಲ್ಲ ಎಷ್ಟು ತಿನ್ನಾಗ್ಬಿಟ್ಟಿದೆ ಅಂತ. ಸೊ ಇವಾಗ ಸಿಂಪಲ್ ಆಗಿ ತಲೆ ಬಾಚ್ಕೊಬಿಡ್ತೇನೆ. ಫ್ರೆಂಡ್ಸ್, ಇದು ನನ್ನ ರೆಗ್ಯುಲರ್ ಹೇರ್ ಸ್ಟೈಲ್.
ಇಷ್ಟೇ ಫ್ರೆಂಡ್ಸ್, ನನ್ನ ರೆಗ್ಯುಲರ್ ಹೇರ್ ಸ್ಟೈಲ್ ಇಷ್ಟೇ. ಈ ಥರದೊಂದು ಕ್ಲಿಪ್ಪು ಫ್ರೆಂಡ್ಸ್. ಈ ಥರ ಬರಲಿಲ್ಲ ಅಂದಾಗ ನಾನು ಹಲ್ಲಿನ ಸಹಾಯನೇ ತೊಗೊಳೋದು. ಸೊ ಏನೇನಾರು ಅನ್ಕೋಬೇಡಿ. ಆಲ್ಮೋಸ್ಟ್ ಎಲ್ಲರೂ ಹಂಗೆ ವಿಡಿಯೋದಲ್ಲಿ ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಹಾಗೆ ಮಾಡ್ಬೋದು. ಬಟ್ ಸಡನ್ಲಿ ಕ್ಲಿಪ್ ಬರಲಿಲ್ಲ ಅಂತಂದಾಗ ಒಂದು ಕೈಲಿ ಈ ಥರ ಇಲ್ಲಿ ಗ್ರಿಪ್ ಇಟ್ಕೊಂಡಿರ್ತೀವಲ್ವ, ಒಂದು ಕೈಲಿ ತೆಗಿಯೋಕ್ಕಾಗಲ್ಲ. ಆವಾಗ ನಾವು ಹಲ್ಲಿನ ಸಹಾಯನೇ ತಗೋಬೇಕಾಗತ್ತೆ. ಸೊ ಈ ಹೂವನ ನಾನೇ ಕಟ್ಟಿದ್ದೆ. ಅದು ಇವತ್ತು ವಾರ ಮಾಡಿಬಿಟ್ಟು ಹೂವು ಮುಡ್ಕೊ ಬಂದಿದ್ನಲ್ಲ, ಅದಕ್ಕೆ ಹೂವೇನು ಆಗ್ತಾಯಿಲ್ಲ ಅವ್ರ ಕಡೆ. ಫೈನಲಿ ಈ ಥರ ಸಿಂಪಲಾಗಿ ಹೇರ್ ಮಾಡ್ಕೊಳ್ಳೋದು. ಆಗ ಊಟಕ್ಕೆ ಹೋಗ್ಬೇಕು, ಬನ್ನಿ ಹೋಗ್ಬಿಟ್ಟು ಬರೋಣ. ಫ್ರೆಂಡ್ಸ್, ಫೈನಲಿ ನಾನು ಮಂಡ್ಯಕ್ಕೆ ಬಂದಿದ್ದಂತಹ ಕೆಲಸಗಳೆಲ್ಲ ಆಯಿತು. ಸೊ ಇವಾಗ ಅಲ್ಲಿ hand work and embroidery work ಕೊಟ್ಟಿದ್ದೆ, ಅದನ್ನು ಸಹ ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಅಲ್ಲಿಂದು ಕೂಡ ವೀಡಿಯೋಗಳನ್ನ ಸ್ವಲ್ಪ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಲಾಸ್ಟ್ ಟೈಮ್ ನಾನು ಶೇರ್ ಮಾಡಿದಾಗ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕು 200 ಸಮಥಿಂಗಿಂದ ಸ್ಟಾರ್ಟಿಂಗಲ್ಲಿ. ಸೊ ತುಂಬ ಜನ ನನ್ನ ವೀಡಿಯೋಸ್ ನೋಡಿಬಿಟ್ಟು ಅಲ್ಲೋಗಿ ನನ್ನ ನೇಮು ಕೂಡ ಹೇಳಿಬಿಟ್ಟು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ಕೊಂಡಿದ್ರಿ. ಸೊ ಅವರು ಹೋದಾಗೆಲ್ಲ ಹೇಳ್ತಾ ಇರ್ತಾರೆ, ನಿಮ್ಮ ನೇಮ್ ಬಂದು ಹೇಳ್ತಾಯಿದ್ರು ಅಂತ. ಸೊ ನಾನು ಅಲ್ಲಿಗೇನೆ ರೆಗ್ಯುಲರ್ ಕೊಡೋದಲ್ವ, ಕಸ್ಟಮರ್ ಬ್ಲೌಸನ್ನೇ ಇವಾಗಲೂ ಕೂಡ ಕೊಟ್ಟಿದ್ದು. ನಂದೊಂದು ಬ್ಲೌಸ್ ಇತ್ತು, ಹಾಗೆ ಜೊತೆಗೆ ಸ್ವಲ್ಪ ಕಸ್ಟಮರ್ ಬ್ಲೌಸ್ನು ಕೂಡ ಕೊಟ್ಟಿದ್ದೆ. ಸೊ ಅದರಲ್ಲೇನು ಮಾರ್ಜಿನ್ ಇಟ್ಕೊಳ್ಳಲ್ಲ ನಾನು, ಅಂದರೆ ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ತಾರಲ್ಲ ಅವ್ರದ್ದು ಕೊಡ್ತಿದ್ದೆ. ಈ ಸಲ ನಮ್ಮ ಊರವರು ಸ್ವಲ್ಪ ಬ್ಲೌಸ್ಗಳನ್ನ ಕೊಟ್ಟಿದ್ದರು, ಅದನ್ನು ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಸೋಕ್ಕೆ ಕೊಟ್ಟಿದ್ದೆ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಕೊಡಬೇಕು ಅವರಿಗೆ. ಸೊ ಅದಕ್ಕೆ ಇವಾಗ ಅಲ್ಲಿಗೆ ಹೋಗ್ಬಿಟ್ಟು
ಫ್ರೆಂಡ್ಸ್, ನಾನು ವರ್ಕ್ ಕೊಟ್ಟಿದ್ದಂತಹ ಬ್ಲೌಸ್ಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡೆ. ಹಾಗೆ ಇನ್ನು ಕಸ್ಟಮರು ಕೆಲವೊಂದು ಬ್ಲೌಸ್ಗಳನ್ನ ಕೊಟ್ಟಿದ್ದರು, ಅದನ್ನು ಕೂಡ ವರ್ಕ್ ಮಾಡೋಕ್ಕೆ ಕೊಟ್ಟು ಬಂದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care and bye bye.